ಹಾಯ್, ಎಲ್ಲರಿಗೂ ನಮಸ್ಕಾರ. ಅಮ್ಮ ಸ್ಪೆಷಲ್ ಶಾವಿಗೆ ಹೊಟ್ಟೆ ಉಪ್ಪಿಟ್ಟು ಮಾಡ್ತಾವ್ರೆ.
ಶಾವ್ಗೆ?
ಉಪ್ಪಿಟ್ಟು.
ಶಾವ್ಗೆ ಉಪ್ಪಿಟ್ಟಲ್ಲ ಬಂಗಾರಿ, ಶಾವ್ಗೆ.
ಶಾವ್ ಶಾವಿಗೆ.
ಹಾ,
ಕಾಯಲು ಕಾಯಿ ರಸ.
ಕಾಯಿ ರಸ.
ಅಜ್ಜಿ, ನಂಗೆ ನೆನ್ನೆ ತಾನೇ ಶಾವ್ಗೆ ತಿನ್ನಂಗಾಗಿ ನೆನ್ಪಿಸ್ಕೊಂಡಿದ್ವಿ. ನೆನ್ನೆ ತಾನೇ ಶಾವ್ಗೆ ತಿನ್ನಂಗಾಗಿ ನೆನ್ಪಿಸ್ಕೊಂಡಿದ್ವಿ.
ಶಾವಿಗೆ?
ಹ್ಞೂ, ತಿನ್ನಂಗಾಗಿ ನೆನ್ಪಿಸ್ಕೊಂಡಿದ್ವಿ.
ಹೌದಾ?
ಹ್ಞೂ, ನೋಡಿ ಇವತ್ತು ನೀವು ಬಂದಿದ್ದಕ್ಕೆ ಶಾವ್ಗೆ ಮಾಡ್ತಾ ಇರೋದು.
ನೆನ್ಕೊಂಡಿದ್ದೆ, ಹೌದಾ?
ಓ ಓ
ಅಜ್ಜಿಯವರಿಗೆ ಚಿಕನ್ ಮಟನ್ ಮಾಡ್ಲಾ ಅಜ್ಜಿ ಅಂದರೆ, ಬೇಡ ಕಣವ, ನಮಗೆ ಶಾವಿಗೆ ಕಾಯಲ್ಲಿ ಮಾಡಿಬಿಡವ ಅಂದ್ರೆ, ಹಂಗಾಗಿ ಶಾವಿಗೆ ಮಾಡ್ತಾ ಇದ್ದಾರೆ ಮಮ್ಮಿ. ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾರೆ ಹಿಟ್ಟನ್ನ. ಒಂದು ಲೋಟ ಹಿಟ್ಟಿಗೆ ಅದರ ಡಬಲ್ ನೀರು ಆ ಥರ ಹಾಕಿ ಅದು ಕುದಿ ಬಂದಮೇಲೆ ಅದನ್ನು ಹಿಟ್ಟು ಥರ ಮಾಡ್ಕೊಳ್ತಾ ಇದ್ದಾರೆ. ನಾನು ಒಂದು ಕಡೆ ಕಾಯಿ ರಸಕ್ಕೆ ರೆಡಿ ಮಾಡ್ತಿದ್ದೀನಿ.
ನಾನು ಒಂದೂವರೆ ಕಾಯಿ ತಗೊಂಡಿದ್ದೀನಿ. ಒಂದೂವರೆ ಕಾಯಿಗೆ ಒಂದು ಇಡೀ ಕಡಲೆ ಹಾಕೊಳ್ತಾ ಇದ್ದೀನಿ. ಗಟ್ಟಿ ಬರಬೇಕಲ್ಲ ಕಾಯಿ ರಸ ಅಂತ ಹೇಳ್ಬಿಟ್ಟು. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಕಾಯಿನ ನೀವು ತಗೊಂಡು ಕಾಯಿ ರಸ ಮಾಡ್ಕೋಬೋದು. ನಾಲ್ಕರಿಂದ ಐದು ಏಲಕ್ಕಿನೂ ಕೂಡ ಹಾಕೊಳ್ಳೋಣ.
ಕಾಯಿ ಏಲಕ್ಕಿ ಕಡಲೆ ಹಾಕ್ಕೊಂಡು ಅದನ್ನು ಸಣ್ಣಕ್ಕೆ ರುಬ್ಬಿದ ಮೇಲೆ ಸಕ್ಕರೆ ಹಾಕ್ಕೊಂಡು ಇನ್ನೊಂದು ರೌಂಡು ರುಬ್ಕೋಬೇಕು, ಇಲ್ಲಾಂದರೆ ಸಣ್ಣ ಆಗಲ್ಲ. ಆಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡು ಎಷ್ಟು ಗಟ್ಟಿ ಬೇಕೋ ಅಷ್ಟು ನಾವು ರೆಡಿ ಮಾಡ್ಕೊಂಡ್ವಿ. ಅಷ್ಟರೊಳಗಡೆ ಹಿಟ್ಟು ಬೇಯಿತು. ಅದನ್ನೆಲ್ಲ ನೀಟಾಗಿ ಗಂಟಿಲ್ದಂಗೆ ತಿರುವಿ ಈ ಥರ ಮುದ್ದೆ ಥರ ಮಾಡಿಬಿಟ್ಟು ಸೆಕೆ ಮಡಿಕೆಲಿಟ್ಟು ಒಂದು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆನೇ ಬೇಯಿಸಿದ್ವಿ.
ಇವರು ನಮ್ಮ ಅಜ್ಜಿ ಅಳಸ್ನಳ್ಳಿ. ಇವರು ಹೆಂಗ್ ಅಜ್ಜಿ ಆಗ್ಬೇಕು ಅಂದ್ರೆ, ನಮ್ಮ ಮಮ್ಮಿ ಇದಾರಲ್ಲ, ಇವರ ಅಜ್ಜಿಯ ಮಗ್ ಅಜ್ಜಿಯ ಮಗ ಮಗನ
ಅಜ್ಜಿಯ ಮಗನ ಮಗನ ಸೊಸೆ.
ಮಗನ ಮಗನ ಮೊಮ್ಮಗನ ಅಂತ
ಸೊಸೆ.
ಅಜ್ಜಿ ಅಜ್ಜಿಯ ಮಗನ ಮಗನ ಸೊಸೆ ಅಂತೆ ನಮ್ಮ ಅಜ್ಜಿ.
ಬಾಲಕ್ ಬಾಲ.
ಏನ್ ಫಂಕ್ಷನ್ ಆದ್ರೂ ಒಂದು ವಾರ ಮುಂಚೆ ಬಂದ್ಬಿಡೋದು ಹುಲ್ಲಲ್ಲಿಗೆ. ಈಗ ಏನಾಗಿದೆ, ಎಂಬತ್ನಾಲ್ಕು ವರ್ಷ ಆದ್ರೂ ಇಷ್ಟು ಓಡಾಡ್ತಾ ಇದ್ದಾರೆ. ಮದ್ವೆಗೆ ಅಂತ ಬಂದಿದ್ರಲ್ಲ, ಕರ್ಕೊಬಂದು ಒಂದೇ ಒಂದಿನ ಇರಿ ಅಂತ ರಿಕ್ವೆಸ್ಟ್ ಮೇಲೆ ಉಳಿಸ್ಕೊಂಡಿದೀವಿ. ಅದರಲ್ಲೂ ಸೋಮವಾರ ಅಂತೆ, ಎಲ್ಲಾನು ಹೋಗಿ ಗುಡ್ಸ್ಕೊಂಡು ಒರೆಸ್ಕೊಂಡು ಸಾರಿಸ್ಕೊಂಡು ಬೆಳಗ್ಗೆ ಹೋಗಿ ಬೇಗ ಶುಕ್ ಇದು ಸೋಮವಾರ ಮಾಡ್ಬೇಕಂತೆ. ಈ ವಯಸ್ಸಲ್ಲೂ ನೋಡಿ ಸಖತ್ ಗಟ್ಟಿ ಇದಾರೆ
ಇಡೀ ಬಾರ.
ಎಲ್ಲಿ ಮಾಡಕತ್ತ ಇಲ್ವಲ್ಲ
ಅಜ್ಜಿದ್. ಒಂದೇ ಒಂದು ಸಿಕ್ತಾಗಿಂದ ನಾನು ಮಾಡಕ್ಕಂಗಾದಾಗ ನೀವು ಬರ್ಲಿಲ್ಲ ಮನೆಗೆ, ಮಾಡಕ್ಕಂಗಾದಾಗ ಬ ಮಾಡುವಾಗ ಬರ್ಲಿಲ್ಲ, ಅಡ್ಗೆ ಮಾಡಕ್ ಮಾಡ್ತಿದ್ದೆ, ಊಟ ಮಾಡಕ್ ನೀವು ಬಂದಿಲ್ಲ ಅಂತ ಅವಾಗ್ಲಿಂದ ಕೇಳ್ತಾ ಐತೆ ನಮ್ಮನ್ನ. ಅದೇ ಖುಷಿ ಆಯ್ತು.
ಏನು ಮಾಡೋಣ, ಉರ್ದ ಹೋದ್ರಲ್ಲ ಸಣ್ಣ ಹುಡ್ಲಾಗೆಲ್ಲ ಆಗ ಓದೋದು ಓದೋದು ಅಂತ ಸ್ಕೂಲ್ಗೆ ಹೋದ್ರಿ.
ಹಾ ಆ ಆ
ಮದುವೆ ಆದ್ಮೇಲೆ ಗಂಡನ ಮನೆಗೆ ಹೋಗೋದು ಇದೇ ಆಗ್ತದೆ. ಹಾಗೇ ಹೋತು ಕಾಲ ಕಳೆದೇ ಹೋದು.
ಕಾಲ ಕಳ್ದೇ ಹೋಯ್ತು ಅಜ್ಜಿ.
ಕಾಲ ಕಳೆದೇ ಹೋತು.
ಅಜ್ಜಿ ನೋಡ್ತೈತೆ.
ಬೆಂದ್ರೆ ಹೆಂಗ ಹೋಗ್ಕಣಮ್ಮ?
ಬೆಂದವಾ?
ಎಷ್ಟೊತ್ತಾತೈತಿ?
ಒಂದ್ ಐದ್ ನಿಮಿಷ ಆಯ್ತು ಅಜ್ಜಿ.
ಐದು ನಿಮಿಷ ಆತ?
ಹಾ,
ಒಂದೊಂದು ಅರ್ಧ ಗಂಟೆ ಬೇಡ, ಮೇ ಮೇಯ್ತವೆ.
ಅಂದ್ರೆ ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಅಷ್ಟೇನೆ.
ಅದು ಜೋರ ಮಾತಾಡ್ರೆ ಸೌಂಡ್ ಹೆಂಗಾಗುತ್ತೆ, ನಿಧಾನಕ್ಕೆ ಮಾತಾಡ್ರೆ ಕೇಳೋದು.
ಬೋರ್ ಆದಂಗೆ ಆಗುತ್ತೆ ಜೋರಾಗಿ ಮಾತಾಡಿದ್ರೆ.
ಅವತ್ತು ನಿಧಾನ ಕೇಳಿದ್ರೆ ಕೇಳಿಸುತ್ತೆ.
ಅರ್ಧ ಗಂಟೆ ಬೆಂದಮೇಲೆ ಈ ಥರ ನಾವು ಚಕ್ಲಿ ಉಳ್ಳಲ್ಲಿ ಶಾವಿಗೆನ ಒತ್ಕೊಂಡ್ವಿ. ಇಲ್ಲೆಲ್ಲ ಮರದ್ದೆಲ್ಲ ಶಾವಿಗೆ ಒತ್ತೋದೆಲ್ಲ ಇಲ್ಲ, ಊರಲ್ಲಾದರೆ ಇತ್ತು ಆ ಥರದ್ದು. ಒಂದೊಂದು ಕೊಂತ ಶಾವಿಗೆ ತಿಂದ್ವಿ. ನನಗಂತೂ ಶಾವಿಗೆ ಕಾಯಲ್ಲೇ ಇರಬೇಕು, ಬೇರೆದಾದರೆ ನಂಗೆ ಶಾವಿಗೆ ಟೇಸ್ಟ್ ಅನ್ಸಲ್ಲ. ಅಜ್ಜಿಯವ್ರು ಬಂದಿದ್ದ ದಿನ ಅಣ್ಣನ ಮನೇಲೇ ಉಳ್ಕೊಂಡಿದ್ರು. ನಾಳೆ ಅಲ್ಲಿಗೆ ಬರ್ತೀವಿ ಕಣೆ, ರೊಟ್ಟಿ ಮಾಡು ಮೆತ್ತ ಮೆತ್ತಗೆ ಅಂತ ಹೇಳಿದ್ದಾರೆ ಅಜ್ಜಿಯವರು. ಊರಿಂದ ಬೆಳಗ್ಗೆ ಅಮ್ಮನೂ ಕೂಡ ಬಂದರು. ಅಮ್ಮ ಬರುವಾಗ ಎರಡು ಎಳ್ನೀರು ಬಿಟ್ಟಿತ್ತು ಅಂತೇಳ್ಬಿಟ್ಟು ಹಿಡ್ಕೊಂಬಂದಿದ್ದಾರೆ ಪಾಪ ಅಲ್ಲಿಂದ ನಮಗೋಸ್ಕರ. ನಮ್ಮ ಕಡೆನೂ ಕೆಂದಂಗಿ ಎಳ್ನೀರು ಸಿಗುತ್ತಲ್ಲ, ಇದ್ರದ್ದು ಎಳ್ನೀರು ಆ ಥರ ಟೇಸ್ಟ್ ಇರಲಿಲ್ಲ. ಇದು ತೆಂಗಿನ ಮರ ಓನ್ಲಿ ಒಂದು ಎಳ್ನೀರು ಪರ್ಪಸಿಗೆ ಮಾತ್ರ ಇರುತ್ತಲ್ಲ, ಆ ಥರ ಸಸಿ ಹಾಕಿದ್ದು. ಇದರಲ್ಲಿ ಬೊಂಬ್ಲಿರಲಿಲ್ಲ. ನಾನು ಸಾಮಾನ್ಯ ಎಳ್ನೀರು ಜಾಸ್ತಿ ಕುಡಿಯೋದೇ ಬೊಂಬ್ಲಿಗೋಸ್ಕರ. ಯಾರ್ಯಾರು ಎಳ್ನೀರು ಕುಡಿತಿರ್ತಾರೋ ಅವ್ರದ್ದೆಲ್ಲ ಬೊಂಬ್ಲು ನಾನೇ ತಿನ್ಕೊಬಿಡ್ತೀನಿ ಊರಲ್ಲಿ. ಇದು ಮಾತ್ರ ಎಳ್ನೀರು ಮಾತ್ರ ತುಂಬಾ ಚೆನ್ನಾಗಿತ್ತು, ಸ್ವೀಟ್ ಇತ್ತು.
ಗುರ್ಸಲ್ತಾವ ನಾವೆಲ್ಲವ.
ನಮ್ಮ ಅತ್ತೆ ಮಗ ಅವನು ಗುರ್ಸು
ಅತ್ತೆ ಮಗನ?
ಹ್ಞೂ,
ಅತ್ತೆ ಮಗ.
ಓ, ಹತ್ರದಾರೆ ಬಿಡಿ.
ನಮ್ಮ ಮಾವನ ತಂಗಿ.
ಇಬ್ರು ಕೊಟ್ಟಿತ್ತು ನಮ್ಮ ಅತ್ತರ
ಹೌದಾ?
ಹ್ಮ್, ನನ್ನ ಕೊಡಲಿಗೆ ಕೊಟ್ಟಿರೋದು.
ಕೊಡಳಿಗೆ. ನಿಂದು ಕೊಡಳಿಗೆ ಹಂಗಂದ ಇಲ್ವಲ್ಲ ಹೇಳು, ನಿಮ್ಮ ಅಪ್ಪ ಅಂದ ಇಲ್ಲ.
ಹ್ಮ್, ಯಾಕೆ ಮಮ್ಮಿ?
ಕೊಡಲಿ ಕೊಟ್ಟೈತೆ.
ಅಂಗಡಿ ಹತ್ರ ಜವರಪ್ಪ ಅಂತ ಇರ್ಲಿಲ್ವ, ಜವರಪ್ಪನಿಗೊಬ್ರು ಕೊಟ್ಟಿತ್ತು.
ಹಾ ಹ್ಞೂ,
ಆಮೇಲೆ ನಮ್ಮ ಅತ್ತೆ
ಜವರಪ್ಪ ಅಂದ್ರೆ ಯಾರು? ಸ್ವಾಮಣ್ಣವ್ರ ಮನೆ ಕಡೆ.
ಹ್ಞೂ ಜವರಪ್ಪ.
ಹ್ಞೂ, ಸ್ವಾಮಣ್ಣವ್ರ ಮನೆಯಲ್ಲಿ ಹೇಳ್ತಾರೆ.
ಹೌದು.
ಹ್ಞೂ.
ಇವಳು ನಂಗೆ ಬೈತಾವಳೆ. ಇವಳು ಅತ್ತಿಗೆ ಮಾರಿ ಅಂತ ನೀವು ಮಾತಾಡಿಸ್ತೀರಂತಲ್ಲ, ನಾನು ಒಂದಿಂದ್ಲು ಅವಳು ನಾ ಅತ್ತಿಗೆ ಮಾರಿ ಅಂತ ಮಾತಾಡ್ಸಿಲ್ಲ ಅಂತ ನಂಗೆ ತಲೆಗೆ ಹೊಡಿತಾವಳೆ.
ಹಾಂ ಹಾಂ ಹೊಡಿತಾಳ.
ಹಾ, ಇವಳು
ಹ್ಞೂ, ಅದನ್ನ ಅಕ್ಕಿ ಅನ್ಬೇಕು ನೀನು.
ಅಲ್ವಾ?
ಅವಳು ನಾನು ಫ್ರೆಂಡ್ ಅಲ್ವಾ, ಒಟ್ಟಿಗೆ ಓದಿದ್ದು.
ಆ ಓದಿ ಓದಿದ್ರೆ
ಹ್ಮ್
ಅದಕ್ಕೆ ಫ್ರೆಂಡ್ ಅಲ್ವಾ?
ಮಾಮೂಲು ಈಗ
ಓದಿದ್ರೆ ಮದ್ವೆ ಆದ್ಮೇಲೆ ಕರಿಬೇಕಲ್ವಾ?
ಅಲ್ವಾ?
ಅಮ್ಮ
ಹಾ
ಮುತ್ತೈದೆ ಕಪ್ಪಲಲ್ಲಿ ನಳಿನ ಅನ್ನಲ್ಲ, ಅವ್ರು ಅವರೇ ಇವತ್ತುವೆ
ಹ್ಮ್ ಹ್ಮ್
ಅವ್ರು ಅತ್ತಿಗೆ ಅಂತಾನೆ ಕರೆಯೋದು ನನ್ನ.
ಮಕ್ಕಳಾಗಿ ಗಂಡು ಸತ್ತವನೇ, ಸತ್ತೋಗೈತೆ ಪಾಪ ಪಾಪ.
ಇವ್ರ ಮಗಳನ್ನೇ ಕೊಟ್ಟಿರೋದು ಅವ್ರ ಮಗುಗೆ.
ಹೌದಾ? ಅವ್ರ ಮಗಳನ್ನ ಕೊಟ್ಟೈತಂತೆ.
ಹ್ಮ್, ಇವ್ರ ಮಗಳನ್ನೇ ನಳಿನಮ್ಮ ಇದಾರಲ್ಲ, ಅವ್ರ ಮಗನ್ ಕೊಟ್ಟಿರೋದು.
ಹಾಂ, ಕೊಟ್ಟಿರೋದು
ಹ್ಮ್, ಎರಡನೇ ಮಗನ್ಗೆ.
ಕೊಟ್ಟಿರೋದು ಅವ್ರು ಇವತ್ತು
ಓ, ನೆಂಟ್ರ
ಹ್ಮ್
ಇವತ್ತು ಏನಂತ ಗೊತ್ತಾ?
ಇವರು
ಅತ್ತಿಗೆ ಅತ್ತಿಗೆ
ಹ್ಮ್
ನಾವು ಅದ್ರಲ್ಲಿ ನಳಿನ
ಬಾಯಿ ತೆಗಿಯೋಕಲ್ಲ ಅತ್ತಿಗೆ.
ನಾಚಿಕೆ ಬರ್ತದೆ ಬಿಡಕ್ಕೆ.
ನಾವೆಲ್ಲವ
ನೀನು ನನ್ನ ಕರಿ.
ಮುತ್ತತ್ತಿ ಅವ್ರದ್ದು.
ಕೊಪ್ಪಲು.
ಹ್ಞೂ.
ಮುತ್ತತ್ತಿ ಕೊಪ್ಪಳು ಅಲ್ಲಿ ನಮ್ಮ ದೊಡ್ಡಮ್ಮ ದೊಡ್ಡಮ್ಮನ ಮಗ್ಗಲ್ವ ಕೊಟ್ಟಿರೋದು ಇವ್ರನ್ನ.
ಮಾತಾಡ್ರೆ ಹೋಗ್ದೆ ಬರ್ದಲ್ಲ ನೆಂಟ್ರು ಕಡೆ ಅಷ್ಟೇ, ಎಲ್ಲ ನೆಂಟ್ರೆ.
ಅಲ್ಲ, ಮತ್ತೆ ಹೋಗ್ದೆ ಬರ್ದೆ ನೆಂಟ್ರು ಮಾಡ್ತಾರಂತೆ, ಬಳಸ್ತಾನೆ ಬಾವಿ ಮುಳುಗ್ದ ಗೊತ್ತಿರತ್ತಂತೆ ಹಂಗೆ.
ನೆಂಟ್ರಲ್ಲ.
ಎಲ್ಲ ನೆಂಟ್ರೆ ಕೇಳ್ತಾ ಹೋದ್ರಿ.
ಮಾತಾಡ್ತಾ ಮಾತಾಡ್ತಾ ಹೋದ್ರೆ ಎಲ್ಲ ಒಬ್ರಿಗೊಬ್ರು ನೆಂಟ್ರೆ.
ಎಲ್ಲ ನೆಂಟ್ರೆ. ಹ್ಞೂ.
ಬರ್ತಾ ಬರ್ತಾ ಇಲ್ದೆ.
ನೆಂಟ್ರು
ನಡೆದು ಹೋಗುವ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋದ್ರು. ಈಗ ಬಸ್ಸಲ್ಲಿ ಓಡಾಡೋದಲ್ವ, ನಡೆಯೋಕೆ ಇಲ್ಲ ಯಾರು.
ನಡೆಯಲ್ಲ, ಬಸ್ಸಲ್ಲಿ ಓಡಾಡಿದ್ರು ನೆಂಟ್ರ ಮನೆಗೆ ಹೋಗಿ ಉಳಿಯಲ್ಲ, ಯಾರು ಉಳ್ಕೊಳಲ್ಲ ಈಗ.
ಈಗ ಆನೆ ಬಸ್ಗಳೆಲ್ಲ ಆನೆ ಕಟ್ಕೊಂಡವ್ರಲ್ಲವ, ಅದರಿಂದವ ಎಲ್ಲೂ ಇರಕ್ಕವ ಯಾರು.
ಹ್ಞೂ, ಅದೇ ಎಲ್ಲೂ ಇರಲ್ಲ ಯಾರು.
ಮಣ್ಣು ಬಾವಿಯಿಂದ ನೀರು ಹೊತ್ಕೊಬರೀವು ಮನೆ.
ಎಲ್ಲಿದ್ ಮಣ್ಬಾವಿ?
ಏ ತೋಟ
ಯಾ ತೋಟ?
ಕೊಡಳ್ಳಿರ್ದು ಆ ಕಡೆ.
ನಂಗೇನು ಗೊತ್ತು.
ಏ ಕೆರೆ ಇಲ್ಲಲ್ಲ, ಕೆರೆಡೆ ಮಣ್ಣು ಬಾವಿ ಇರ್ಲಿಲ್ಲ, ತೋಟ ಮಣ್ಣು ಬಾವಿ.
ಅಮ್ಮ ಬನ್ನಿಲ್ಲಿ ಬನ್ನಿಲ್ಲಿ ಬನ್ನಿಲ್ಲಿ.
ಓ ಅಲ್ಲಿ ಅಲ್ಲಿಂದ ನೀರು ಹೊತ್ಕೊಬರೀವು ಎರಡು ಬಿಂದಿಗೆ ತಗೋ ತಗೋ ತಗೋ.
ನಂದಿರ್ಲಿ, ಇವ್ರನ್ ಕೇಳ್ರಂತೆ. ಯಾವ್ದೋ ಆ ತೋಟದಲ್ಲಿ ಮಣ್ಬಾವಿ ಇತ್ತಂತಲ್ಲ
ಓ ಇನ್ನೇನು ಮದ
ಎಲ್ಲಿ ರಾಧಾ, ಅದೇ ನಂದ ಅಂತಾರಲ್ಲ ಅವರು.
ಕೊನೆಯಲ್ಲಿ.
ಕೆರೆ ಒಳಗೆ ಮಣ್ಣು ಬಾವಿ ಇರಲಿಲ್ಲ ಅಲ್ಲಿ.
ಹಾ, ರಾಧಾ ನಿಮ್ಮ ಮನಸ್ಸಿನಲ್ಲಿಂದ ಕೊಟ್ಟಿತ್ತಲ್ಲ ಜವರಪ್ಪರ ಮನೆಗೆ.
ಹಾಂ ಹಾಂ
ಹೋಗಿ ಸರಿ ಹಬ್ಬಕ್ಕಾರ ಹೋದಾಗ ಮಣ್ಬಾವಿಲಿ ಹೊತ್ಕೊಬ.
ಅದೈತ
ಅಮ್ಮ ನನ್ನ
ಕಲ್ಬಾವಿಲಿ ನೀರು ಹೊತ್ಕೊಬರೀವು.
ಹಾ,
ಮಣ್ಬಾವಿ ನೀರ್ ತಂದಿದೆ ಅಂತ ಕೇಳ್ತಾರೆ.
ಓಹೋ, ಅವ್ರು ಬರೋ ಬಾವೇ ಇಲ್ಲ, ಬಾವಿ ಮುಚ್ಚಾಕ್ಯಾರ. ನಾ ಬಂದಾಗಿತ್ತು, ಹ್ಞೂ, ನಾ ಬಂದಾಗಿತ್ತು.
ಅಲ್ಲಿ ಆಗಿತ್ತು. ನಾವು ಸಣ್ಣ ಸಣ್ಣ ಹುಡ್ಲಲ್ಲ, ಸಣ್ಣ ಹುಡ್ಲು ನಡ್ಕೊಂಡು ಹೋಗಿವು.
ಹಾ, ಇಷ್ಟಿಷ್ಟು ಉದ್ದ ಕೆಸರು
ನನ್ನ ನೀನ್ ಬಾವಿನೇ ನೋಡಿಲ್ವಾ? ಅದೇ ಚೆನ್ನಾಗಿತ್ತಾಗ.
ಬರು ಹೋಗಿರ್ಲ.
ಇವರು ಅವರು ಅದಕ್ಕೆ ನದ್ನೇರು.
ಹ್ಮ್, ಹೌದಂತೆ.
ಹಾ, ಇವರು ನಾನಂತೆ, ಅವರು ಇವಳಂತೆ.
ಹ್ಞೂ ಹ್ಞೂ
ಇವ್ರು ಜಾಸ್ತಿ ಮಾತಾಡ್ತಾರಂತೆ ನಂಗೆ, ಅವ್ರು ಸೈಲೆಂಟ್ ಆಗಿರ್ತಾರಲ್ಲ ಅದಕ್ಕೆ ಅವ್ರು ಇವಳಂತೆ.
ಅವಳು ಸೈಲೆಂಟ್ ಅಂತ ಮಾತಾಡೋದು ಕಡಿಮೆ.
ಹ್ಞೂ ಕಣ.
ಹ್ಞೂ, ಮತ್ತೆ
ನಾನು ನೀವಂತೆ, ಇವಳು ಅಜ್ಜಂತೆ.
ಹಾಂ ಹೌದಾ
ಹ್ಮ್.
ಮಾತಾಡಲ್ಲ ಅಂತ, ಜಾಸ್ತಿ ಮಾತಾಡಲ್ಲ ಹಂಗೆ ಅಂತ ಬಡ ಬಡ ಮಾತಾಡ್ತಾಳಲ್ಲ.
ಹೌದಾ? ಹಾಂ ಮಾತಾಡ ಈಗ ಕಿವಿ ಕೇಳ್ದಂಗೆ ಆಗ್ಯಾವ ಕಣೆ.
ಅದೇವ, ಅಯ್ಯೋ, ನೀವು ಈ ವಯಸ್ಸಿಗೆ ಹಿಂಗೆಲ್ಲ ಅಂತೀರ ನಾವು.
ಕೇಳ ಅದೇ ಬೇಜಾರ ಕಿವಿ ಕೇಳ್ದಂಗೆ. ಅದೇ ಅದು ಏನು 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 ತಿಂಡಿ,
ಅವ್ರ ಮನೆಯವ್ರ ಸತ್ ಮೇಲೆ ಹನ್ನೆರಡು ವರ್ಷ ಆಯ್ತಂತೆ ಸತ್ತು. ಹನ್ನೆರಡು ವರ್ಷ ಆಯ್ತಂತೆ ಸತ್ತು. ಅವ್ರ ಸತ್ ಮೇಲೆ ಕಿವಿ ಕೇಳ್ದಂಗ ಆಯ್ತವಂತೆ.
ಊಟ ತಿಂಡಿ ಊಟ ತಿಂಡಿ ಏನು ಬೇಜಾರಿಲ್ಲ, ಅಲ್ಲೆಲ್ಲ ಕಾಯಿಲ್ಲ, ನಾವೇನೋ ಒಂದು ಮಾತ್ರ ನುಂಗಕ್ಕಲ್ಲ.
ಕಿವಿ ಕೇಳ್ದಂಗ ಆದ್ಮೇಲೆ ಸಣ್ಣ ಆದ್ರಂತೆ. ಆ ಹೆಂಗ್ ಹೆಂಗೆ?
ಹಂಗಿರ್ಬೇಕು ನೀವು.
ಹ್ಞೂ, ಅಕ್ಕಿ ನಾದ್ನೀರು ಅಂದ್ರೆ ಹಂಗೆ ಇರ್ಬೇಕು.
ಎರಡಳುವೆ ಅತ್ತಿಗೆ ನಾದ್ನೀರು ಅಂದಮೇಲೆ ಹಂಗಿರ್ಬೇಕು. ನಾವು ಇವತ್ತು ಹಂಗೆ ಇದ್ವಿ.
ಹ್ಮ್
ಹ್ಞೂ,
ನಂದು ಅವ್ರದ್ದು ಒಂದೇ ಸರಿ ಮದುವೆ.
ಹ್ಮ್
ನನ್ನ ಮದುವೆ ಆದ್ಮೇಲೆ ನನ್ನ ತಂಗಿಯರು ಎರಡೆರಡು ಮದುವೆ ಮಾಡಿರು, ತಮ್ಮದಿರು ಮದು ಮದು ಮೈದಂದಿರು ಮದುವೆ ಮಾಡಿರು, ಅವರು ಎಲ್ಲರೂ ಮಾಡಿರು.
ಹ್ಮ್
ಈಗ ಹೆಂಗಿದ್ದೀವಿ ಹಂಗೆ ಇರ್ಬೇಕು ನೀವು ಅತ್ತಿಗೆ.
ಹಂಗೆ ಇರ್ತಿ.
ಹ್ಞೂ ಹಂಗೆ.
ನಮಗೆ ಎರಡು ಮೂರು ವರ್ಷ ಆಯ್ತು ಅಣ್ಣಗೆ ಹುಷಾರಿಲ್ಲ ಕೊಡ್ದೈತಿ ಅಂತ ಆಟ ಮಾಡ್ಕೊಂಡು ಇಬ್ರು ಅವ್ರ ಊರಿಂದವ ಆಟ ಮಾಡ್ಕೊಂಡು ಮಾವನು ಅಕ್ಕನ ಬಂದು
ಆಟ ಮಾಡ್ಕೊ ಬಂದಿದ್ನಲ್ಲ. ಹ್ಞೂ, ಇಲ್ಲಿ ಸಿದ್ದಾಪುರದಲ್ಲಿ ನೋಡ್ಕೊಂಡು, ಒನ್ನವರದಲ್ಲಿ ನೋಡ್ಕೊಂಡು, ಹುಲ್ಲಳ್ಳಿ ನೋಡ್ಕೊಂಡು ಹೋದ್ವಿ.
ಹುಲ್ಲಳ್ಳಿಗೆ ಬಂದು.
ಮತ್ತೆ ಮುತ್ತತ್ತಿಲ್ಲೇ ಒಂದು ಮದುವೆ, ಇಲ್ಲಿಂದ ಹೋಗುವ ಚಪ್ರ ನನ್ನ ಅಲ್ಲಿ ಬಿಟ್ಟು ಅವ್ರು ಹೋದ್ರು.
ಗಣೇಶ ಮಾವನ ಮದುವೆಲಿ ಬಂದಿದ್ವಿ.
ನಮ್ಮ ಮಾವದಿರಿಲ್ಲ, ಸತ್ತೋಗಿದ್ದಾರೆ. ಆದರೆ ಅವ್ರ ಪ್ರೀತಿ ಮಾತ್ರ ನಾವು ಸಾಯೋ ತನಕನೇ ಇರುತ್ತೆ. ಆ ಪ್ರೀತಿನ ಪಾಪ ಈ ಅಕ್ಕ ತಂಗೀರು ಇಬ್ಬರು ಕುತ್ಕೊಂಡು ನೆನಪಿಸ್ಕೊತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ಅವಳು ಅದೇನ ನಾನು ಹೋಗಿ ಕುತ್ಕೊಳ್ಳೋಕೆ ಅದೇನೋ ಕೊಟ್ಟಿಗೆಲಿ ಏನೋ ಮಾಡಕ್.
ಅಯ್ಯೋ, ನಾವ್ ಹೋಗ್ಬಿಟ್ರೆ ಸಾಕು, ನಿಂಬೆ ಇಲ್ದೇ ಆದ್ರೂ ಹುಡಿಕೊಂಡು ಹೋಗಿರೋನು.
ಹ್ಮ್ ಮತ್ತೆ
ನಿಂಬೆ ಆಮೇಲೆ ಕಾಫಿಗೆ ಅವ್ರು ನೀರ್ ಬಿಟ್ಟು ಕಸ್ತಾಳೆ ಅಂತವ. ಏನ ಮಾಡಿರೋ ಇದ್ ಮಾಡ್ತಿರ್ಲಲ್ಲ. ಒಯ್ನ ಕಪ್ಪಿಟ್ಟಕ್ಕಲ್ಲ, ನೀವು ಗಟ್ಟಿ ಹಾಲಲ್ಲಿ ಕಪ್ಪಿಟ್ಟು ಕುಡಿಯಕ್ಕಲ್ಲ ಅವ್ರು ಅಂತವ. ಓ, ಆ ತರ ಅವ ಆಡಾರ. ಅತ್ತೆ ದೇವ್ರ ಹತ್ರ ಇಬ್ರು ಕರ್ಕೊಂಡ್ಬಿಟ್ಟ. ಹಂಗ ಓಯ್.
ಅದು ಚೆಂಡ್ಲು ನಾನು ಇವಳು ಕಾಲಗಳು ಗಂಡನ ಕಾಲ.
ಇಬ್ರು ಅಷ್ಟೇ. ಇನ್ನು ಬಿಡು, ನಮ್ ಚಂದ್ರಣ್ಣನೋ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಇಬ್ರು, ನಮ್ ಸುರಮಣ್ಣು ನಮ್ ಮಂಜಣ್ಣುವೆ. ನಮ್ ಕಂಡು ಬಿಟ್ರೆ ಅವ್ರಿಗೆ ಪ್ರಾಣ. ಕೂತುತ್ತ ಕೂತಿರ್ಲು, ನಿಂತುತ್ತ ನಿಂತಿರ್ಲಿಲ್ಲ. ನಾವ್ ಎಲ್ಲಿರ್ತೀವಿ ಅಲ್ಲೇ ಅಲ್ಲೇ. ತಿನ್ನಿ ತಿನ್ನಿ ಕುಡೀರಿ.
ಎಳ್ನೀರ್ ತರನ ಎಳ್ನೀರ್ ತರನ ಅಂತ.
ಅಯ್ಯೋ. ಎಣ್ಣೆ ಕೆಡಕೋದ್ರು ಸುಮ್ಮನೆ ಗಣವತ್ತು ಹೋಗೋಣ. ಯಾರು ಕೇಳುವನು ಆ ಕುಡಿ ಚೆನ್ನಾಗಿ ಕಾಯ್ತೀನಿ, ಕುಡಿ, ತಿನ್ರಿ ತಿನ್ರಿ.
ಹಂಗ ಆಡೋಣ ಮಾತ್ರ ನಾವ್ ಹೋದ್ರೆ.
ನೆಂಟ್ರಿದ್ರೆ ಏನೋ ಒಂಥರ.
ಆಮೇಲೆ ಮಂಜಣ್ಣವ್ರ ಮನೆ ತಕೋದ್ರೆ, ಮಂಜಾರ್ ಮನೆ ತಕೋದ್ರೆ ಬಂದ್ ಇವನ್ ಬೈಕ್ ನೋಡೋದು, ಬರಿಗೆ ನಮ್ಮ ಮನೆಗೆ ಅನ್ನೋದು. ಅವನು ಬಂದಾಲೆ ನಡಿ ಬರ್ತಾರೆ ಅನ್ನೋದು. ಇಬ್ರು
ಅಷ್ಟೊಂದು ಇದ್ ಮಾಡೋದು ಮಾತ್ರ.
ದಾರಿ ಕಾಯ್ತಾ ಇರೋದು.
ನಮ್ ಚಂದ್ರಣ್ಣ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಚಂದ್ರಣ್ಣ, ಸೂರಮ್ಮಣ್ಣು ಮಂಜಣ್ಣು ಪ್ರಾಣ ಮಾತ್ರ.
ಅಜ್ಜಿ ನನ್ನ ಮಗನ ನೋಡ್ತಾ ಇದ್ದಾರೆ ಫೋಟೋದಲ್ಲಿ. ಅಜ್ಜಿ ಇನ್ನೊಂದಿನ ಉಳ್ಕೊಳ್ಳಿ, ಇನ್ನೊಂದಿನ ಉಳ್ಕೊಳ್ಳಿ ಅಂತ ಎಲ್ಲ ಸಖತ್ ಹಿಂಸೆ ಮಾಡಿದ್ವಿ. ಇಲ್ಲ ಕಣವ, ಇನ್ನೊಂದ್ಸಲ ಬರ್ತೀವಿ, ಹೋಗ್ಬೇಕು ಅಂತಂದರೆ. ನಮ್ಮ ಹಳಸ್ನಳ್ಳಿ ಅಜ್ಜಿದೊಂದು ವಾರ ಮಾಡಬೇಕು, ವಾರ ಮಾಡಬೇಕು ಅಷ್ಟೇ. ನಮ್ಮ ಹಳಸ್ನಳ್ಳಿ ಅಜ್ಜಿಗೆ ಸ್ವಲ್ಪ ಮೇಲೆಲ್ಲ ಹತ್ತಕ್ಕಾಗಲಿಲ್ಲ, ಹಾಗಾಗಿ ಕೆಳಗಡೆನೇ ಫೋಟೋ ತಂದುಕೊಟ್ಟೆ. ಮುಟ್ಟಿ ಹೆಂಗಿದೆಯಾ, ಎಷ್ಟು ಚೆನ್ನಾಗೈತೆ ಮಗ ಅಂತ ಅಂತೇಳ್ಬಿಟ್ಟು ಮುಟ್ಟಿ ನೋಡ್ತಾ ಇತ್ತು. ನಿನ್ನಂಗೆ ಐತೆ ಕಣೇ ಅಂತೂ ಒಂದು ಸಲ. ಬೆಳ್ಳಕ್ಕೆ ಅವ್ರ ಅಪ್ಪನಂಗೈತೆ, ನೋಡೋಕೆ ಮಾತ್ರ ನಿನ್ನಂಗೈತೆ ಅಂತ ಅಂತಿತ್ತು. ಅಜ್ಜಿ ಅವ್ರ ಮಾತು ಕೇಳ್ತಾ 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 ನಮಗೆ ಆ ದಿನ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ವಯಸ್ಸಾದವ್ರ ಮನೇಲಿದ್ದರೆ ಎಷ್ಟು ಚಂದ ಅಲ್ವಾ, ಅದರಲ್ಲಿ ಇರೋ ಖುಷಿನೇ ಬೇರೆ ಮಾತ್ರ.
ಸರಿ ನೀವು ಆಯ್ತಾ? ಇನ್ನೊಂದ್ಸರಿ ಬನ್ನಿ.
ಅಳ್ಬಾರ್ದು, ಬರ್ತಾ ಇರ್ತೀವಿ, ನೀವು ಬರ್ತಾ ಇರ್ರಿ ಆಯ್ತಾ? ಆ ಬರ್ತಾ ಇರ್ರಿ, ಅಳ್ಬಾರ್ದು.
ಅಕಸ್ಮಾತ್ ನಾನು ಸತ್ರು ಇವರಿಗೆಲ್ಲ ನೀನಾರು ಹೇಳ್ತೀನಿ.
ಅಜ್ಜಿ ನೋಡಿ ಹೋಗೋಗ, ನಾನು ಸತ್ತರೆ ನೀವೆಲ್ಲ ಬರಬೇಕು ನನ್ನ ನೋಡೋಕ್ಕೆ, ನನಗೆ ಒಂದು ಮೂರು ಇಡೀ ನೀವೆಲ್ಲ ಸೇರಿ ಮಣ್ಣು ಹಾಕಬೇಕು ಅಂತ ಹೇಳ್ತೈತೆ.
ಅಂತ ನಂಬರ್ ಇಲ್ವನಪ್ಪ?
ನಂಬರ್ ಐತೆ ಅಂಕಲ್, ನಾನು ನಂಬರ್ ಸೇವ್ ಮಾಡ್ಕೊಂಡಿದ್ದೆ.
ಗುರ್ಸಮಣ್ಣಂದು ಇಟ್ಕೊಂಡಳಂತೆ.
ಬಾಯ್ ಅಜ್ಜಿ. ಅಜ್ಜಿ ಬರ್ತೀರಾ? ಹಾ, ನೋಡಕ್ ಬರ್ತೀವಿ.
ಬರ್ತೀವಿ ನೋಡಕ್.
ನೋಡಕ್ ಬರ್ತೀವಿ. ಈ ಅಕ್ಕ ಕರ್ಕೊಂಡು ಕಪ್ಲಿ ಬತ್ತಿ ಕಾರಲ್ಲಿ ಬಂದು.
ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.